ಬಂಧುಗಳೇ ನಮಸ್ಕಾರ ಹೇಗಿದ್ದೀರಿ ನೀವೆಲ್ರು ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ಭೀಮಾ ತೀರ ಅಂತಿದ್ದ ಹಾಗೆ ನಮಗಲ್ಲಿನ ರಕ್ತ ಚರಿತ್ರ ನೆನಪಾಗತ್ತೆ ಆ ರಕ್ತ ಚರಿತ್ರೆಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟಂತ ಬಾಗಪ್ಪ ಹರಿಜನ ಅತ್ಯಂತ ಭೀಕರವಾಗಿ ಕೊಲೆ ಆಗಿ ಹೋಗಿದ್ದಾನೆ ಬಂಧುಗಳೇ ಇದು ಅದೆಷ್ಟೋ ಜನರಿಗೆ ಪಾಠ ಆಗಬೇಕು ನಾವು ಇನ್ನೊಬ್ಬರಿಗೆ ಏನು ಮಾಡಿರ್ತೀವೋ ನಮಗದು ರಿಟರ್ನ್ ಆಗತ್ತೆ ಅದನ್ನೇ ಕರ್ಮ ರಿಟರ್ನ್ಸ್ ಅಂತ ಕರಿತೀವಿ ಈ ಬಾಗಪ್ಪ ಹರಿಜನ ಬೀದಿಯಲ್ಲಿ ಅದೆಷ್ಟೋ ಮಂದಿಯ ಪ್ರಾಣವನ್ನ ತೆಗೆದಿದ್ದ ಇದೀಗ ಆತ ಅದೇ ಬೀದಿಯಲ್ಲಿ ಅತ್ಯಂತ ಭೀಕರವಾಗಿ ಹೆಣಾಗಿ ಹೋಗಿಬಿಟ್ಟಿದ್ದಾನೆ ಒಂದು ಇಲ್ಲಿ ಕೊಲೆ ಮಾಡಿದವನು ಮಹಾತ್ಮ ಅಲ್ಲ ಕೊಲೆ ಆದವನು ಹುತಾತ್ಮ ಅಂತೂ ಅಲ್ಲವೇ ಅಲ್ಲ ಇವ್ರ ಬಗ್ಗೆ ತಿಳ್ಕೊಂಡು ನಮಗೆ ಆಗಬೇಕಾಗಿದ್ದೇನೂ ಕೂಡ ಇಲ್ಲ ಆದರೆ ಭೀಮಾ ತೀರ ಅಂತಿದ್ದ ಹಾಗೆ ನಾನು ಆರಂಭದಲ್ಲಿ ಹೇಳಿದಾಗ ಅಲ್ಲಿ ಉರುಳುತ್ತ ಇದ್ದಂತ ತಲೆಗಳೇ ನಮಗೆ ನೆನಪಾಗ್ತಾ ಹೋಗುತ್ತೆ ಅಥವಾ ತಲೆಗಳ ಚರಿತ್ರೆಯೇ ನಮಗೆ ನೆನಪಾಗ್ತಾ ಹೋಗುತ್ತೆ ಆದರೆ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಭೀಮಾ ತೀರ ತಣ್ಣಗಾಗಿತ್ತು ಬಹಿರಂಗವಾಗಿ ಯಾವುದೇ ಘರ್ಷಣೆ ಸಂಘರ್ಷ ಅಂತದ್ದೇನು ಕೂಡ ನಡೀತಾ ಇರಲಿಲ್ಲ ಆದರೆ ಬಾಗಪ್ಪ ಹರಿಜನನ ಭೀಕರ ಕೊಲೆಯ ಮೂಲಕ ಸಾಕಷ್ಟು ಪ್ರಶ್ನೆ ಹುಟ್ಟಾಕುವಂತೆ ಮಾಡಿದೆ ಒಂದು ಈ ಭೀಮಾ ತೀರದ ಹಂತಕರು ಅಂತ ಏನು ಕರಿತಿದ್ವಿ ಅಥವಾ ಭೀಮಾ ತೀರದ ಚರಿತ್ರೆ ಅಂತ ಏನು ಕರಿತಿದ್ವಿ ಅದಕ್ಕೆ ಪೂರ್ಣ ವಿರಾಮ ಬೀಳಬಹುದು ಯಾಕಂದ್ರೆ ಅತ್ಯಂತ ದೊಡ್ಡ ತಲೆ ಅಂದ್ರೆ ಈ ಬಾಗಪ್ಪ ಹರಿಜನ ಆತನ ಭೀಕರ ಕೊಲೆ ಆಗಿದೆ ಈ ಕಾರಣಕ್ಕಾಗಿ ಫುಲ್ ಸ್ಟಾಪ್ ಬೀಳಬಹುದು ಅಥವಾ ಬಾಗಪ್ಪ ಹರಿಜನನ ಕೊಲೆ ಆದಂತಹ ಕಾರಣಕ್ಕಾಗಿ ಆತನ ಕಡೆಯವರು ಸೇಡು ತೀರಿಸಿಕೊಳ್ಳೋದಕ್ಕೆ ಮತ್ತೇನಾದ್ರೂ ಇಂತಹ ಕುಕೃತ್ಯವನ್ನು ಎಸಗಿದ್ರೆ ಇದು ಕಂಟಿನ್ಯೂ ಆಗುವಂತಹ ಸಾಧ್ಯತೆಯೂ ಕೂಡ ಇದೆ ಆ ಕಾರಣಕ್ಕಾಗಿ ಭೀಮಾ ತೀರದ ಈ ಭೀಕರ ಕೊಲೆ ಈ ಪರಿಯಾದಂಥ ಚರ್ಚೆಗೆ ಒಳಗಾಗಿದೆ ಬಂಧುಗಳ ಈ ವಿಡಿಯೋದಲ್ಲಿ ಬಾಗಪ್ಪ ಹರಿಜನನ ಕೊಲೆಯ ರಹಸ್ಯವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಒಂದಷ್ಟು ಮಂದಿಗೆ ಕುತೂಹಲ ಇರೋದಿಲ್ಲ ಅಂತವ್ರು ದಯವಿಟ್ಟು ಈ ವಿಡಿಯೋವನ್ನ ನೋಡಬೇಡಿ ಕುತೂಹಲ ಇರುವಂತವರು ಈ ವಿಡಿಯೋವನ್ನ ಗಮನಿಸಿ ಒಂದು ಭಾಗಪ್ಪ ಬಾಗಪ್ಪ ಹರಿಜನನ ಕೊಲೆಯ ಬಗ್ಗೆ ನಾನಾ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು ಚಂದಪ್ಪ ಹರಿಜನ ಕಡೆಯವ್ರು ಕೊಂದಿರಬಹುದು ಅಥವಾ ಈತನಿಗೆ ಸಾಕಷ್ಟು ಮಂದಿಯ ಜೊತೆಗೆ ಶತ್ರುತ್ವ ವೈರತ್ವ ಅಂತದೆಲ್ಲದೂ ಕೂಡ ಇತ್ತು ಹಾಗಾಗಿರಬಹುದು ಹೀಗಾಗಿರಬಹುದು ಅಂತ ಆದ್ರೆ ಓರ್ವ ಇಪ್ಪತ್ತ ವರ್ಷದ ಯುವಕನ ಕೈಯಲ್ಲಿ ಬಾಗಪ್ಪ ಹರಿಜನ ಅತ್ಯಂತ ಭೀಕರವಾಗಿ ಹತನಾಗ್ ಹೋಗಿಬಿಟ್ಟಿದ್ದಾನೆ ಅದಕ್ಕೆ ಕಾರಣ ಅಂದ್ರೆ ಹೊನ್ನು ಮತ್ತು ಹೆಣ್ಣಿನ ಮೇಲಿನ ಆಸೆ ಅದ್ ಹೇಗೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ ಮುಂದ್ರೋಳ ನಿಮ್ ಈ ವಿಚಾರ ಗೊತ್ತಿದೆ ಈತ ಬಾಗಪ್ಪ ಹರಿಜನ ವಿಜಯಪುರದ ಮದೀನಾ ನಗರದಲ್ಲಿ ಬಾಡಿಗೆ ಮನೆ ಅಂದ್ರಳ ವಾಸ ಇದ್ದ ಅಲ್ಲಿ ಮನೆ ಬಿಟ್ಟರೆ ಒಬ್ರನ್ನ ಮತ್ತೆ ಯಾರೂ ಕೂಡ ಇರಲಿಲ್ಲ ಆತ ಪ್ರಾಣ ಭಯ ಇದ್ದಂತಹ ಕಾರಣಕ್ಕಾಗಿ ಬಹಳ ಎಚ್ಚರಿಕೆಯಿಂದಲೇ ಓಡಾಡ್ತಾ ಇದ್ದ ಯಾರಿಗೂ ಕೂಡ ಎಲ್ಲಿ ಹೋಗ್ತೀನಿ ಏನು ಎತ್ತ ಅಂತ ಸುಳಿವನ್ನ ಬಿಟ್ಕೊಟ್ಟಿರಲಿಲ್ಲ ಆದರೆ ಫೆಬ್ರವರಿ ಹನ್ನೊಂದನೇ ತಾರೀಕು ರಾತ್ರಿ ಹತ್ತು ಗಂಟೆಯ ಸುಮಾರಿಗೆ ಆತ ವಾಕಿಂಗ್ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಆಟೋದಲ್ಲಿ ಬಂದಂತ ನಾಲ್ಕು ಮಂದಿ ಆತನನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗಿತಾರೆ ಆತನ ಕೈಯನ್ನ ಕಡಿತಾರೆ ಹಾಗೆ ಹೇಗೆ ವಿಕೃತವಾಗಿ ಅಥವಾ ಭೀಕರವಾಗಿ ಸಾಯಿಸೋದಿಕ್ಕೆ ಸಾಧ್ಯವೋ ಅಷ್ಟು ಭೀಕರವಾಗಿ ಆತನನ್ನ ಸಾಯಿಸಿ ಎಸ್ಕೇಪ್ ಆಗಿಬಿಟ್ಟಿರ್ತಾರೆ ಜೊತೆಗೆ ಆತನ ಎದೆಗೆ ಗುಂಡು ಕೂಡ ಹಾರಿಸಿ ಓಡ್ ಹೋಗಿಬಿಟ್ಟಿರ್ತಾರೆ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ ಈತ ವಾಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಸ್ಟ್ರೀಟ್ ಲೈಟನ್ನು ಆಫ್ ಮಾಡಿಸ್ತಾ ಇದ್ನಂತೆ ಯಾವ ಕಾರಣಕ್ಕಾಗಿ ಅಂದರೆ ಕತ್ಲೆಯಲ್ಲಿ ನಾನು ಯಾರಿಗೂ ಕೂಡ ಕಾಣಬಾರ್ದು ಅಂತ ಅಷ್ಟರ ಮಟ್ಟಿಗೆ ಈತನಿಗೆ ಪ್ರಾಣ ಭಯ ಇತ್ತು ಆದರೆ ನೋಡಿ ಆ ಸ್ಟ್ರೀಟ್ ಲೈಟ್ ಆಫ್ ಮಾಡಿದ್ನಲ್ಲ ಅದೇ ಹಂತಕ್ಕರೆಗೊಂದು ರೀತಿಯಲ್ಲಿ ಸುಳಿವು ಸಿಕ್ಕಂಗೆ ಆಗಿಬಿಟ್ಟಿತ್ತು ಆತನ ಚಲನವಲನಗಳನ್ನ ಆತನ ಓಡಾಟವನ್ನ ಸಾಕಷ್ಟು ದಿನಗಳಿಂದ ಈ ಹಂತಕರು ಗಮನಿಸ್ತಾ ಇದ್ರು ಹೀಗಾಗಿ ಹಂತಕರಿಗೆ ಒಂದು ಸುಳಿವು ಮಾತ್ರ ಬಹಳ ಸ್ಪಷ್ಟವಾಗಿ ಸಿಕ್ಕಿತ್ತು ಆ ಭಾಗದಲ್ಲಿ ಸ್ಟ್ರೀಟ್ ಲೈಟ್ ಆಫ್ ಆಯ್ತು ಅಂದ್ರೆ ಈ ಭಾಗಪ್ಪ ಹರಿಜನ ವಾಕಿಂಗ್ ಮಾಡ್ತಿದ್ದಾನೆ ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು ಬಾಗಪ್ಪ ಹರಿಜನ ಏನ್ ಅಂದ್ಕೊಂಡಿದ್ದ ಸ್ಟ್ರೀಟ್ ಲೈಟ್ ಆಫ್ ಮಾಡಿದ್ರೆ ನಾನು ಯಾರಿಗೂ ಕಾಣೋದಿಲ್ಲ ಅಂತ ಆದ್ರೆ ಅದೇ ಅವನಿಗೆ ಉಲ್ಟಾ ಆಗಿಬಿಡ್ತು ಸ್ಟ್ರೀಟ್ ಲೈಟ್ ಆಫ್ ಆಗ್ತಿದ್ದಾಗೆ ಹಂತಕರಿಗೆ ಗೊತ್ತಾಯ್ತು ಬಾಗಪ್ಪ ಹರಿಜನ ಇಲ್ಲಿ ವಾಕ್ ಮಾಡ್ತಿದ್ದಾನೆ ಅಂತ ತಕ್ಷಣಕ್ಕೆ ಬಂದ್ರು ಆತನನ್ನ ಅಟ್ಟಾಡಿಸಿ ತಪ್ಸ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿ ಕೊಡದೆ ಆತನ ಪ್ರಾಣವನ್ನ ತೆಗೆದು ಹೋಗ್ಬಿಟ್ರು ಕೇವಲ ಶೂಟ್ ಯಾಕೆ ಮಾಡಿಲ್ಲ ಅಂದ್ರೆ ಗನ್ನಿದ್ರು ಕೂಡ ಬರೀ ಗುಂಡನ್ನ ಹಾರಿಸಿ ಅವ್ರು ಎಸ್ಕೇಪ್ ಆಗಿಲ್ಲ ಅದರ ಬದಲಾಗಿ ಕೊಡಲಿ ಅಥವಾ ತಲವಾರ್ನಿಂದ ಆತನ ಕೊಚ್ಚಿ ಪ್ರಾಣವನ್ನ ತೆಗೆದ್ರು ಯಾಕಂದ್ರೆ ಇದೇ ಬಾಗಪ್ಪ ಹರಿಜನ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಗುಂಡಿನ ದಾಳಿಯಾಗಿತ್ತು ಐದು ಗುಂಡು ಬಿದ್ರು ಕೂಡ ಗಟ್ಟಿ ದೇಹ ಬದುಕು ಬಂದ್ಬಿಟ್ಟಿದ್ದ ಹೀಗಾಗಿ ಎಲ್ಲಿ ಬದುಕುಳಿತಾನೋ ಎನ್ನುವ ಕಾರಣಕ್ಕಾಗಿ ಅಥವಾ ಬದುಕುಳಿದ್ರೆ ನಮ್ಮನ್ನು ಯಾವ ಕಾರಣಕ್ಕೂ ಬಿಡಲ್ಲ ಎನ್ನುವ ಕಾರಣಕ್ಕಾಗಿ ಆತನ ಪ್ರಾಣ ಹೋಗಿದೆ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡೆ ಹಂತಕರು ಅಲ್ಲಿಂದ ಎಸ್ಕೇಪ್ ಆಗಿದ್ರು ಇದು ನಡೆದಂತಹ ಘಟನೆ ಈಗ ಘಟನೆಯ ರಹಸ್ಯ ಅಥವಾ ಕೊಲೆಯ ಕಾರಣ ಎಲ್ಲವೂ ಕೂಡ ಬಟಾ ಬಯಲಾಗಿದೆ ಏನಾಗಿತ್ತು ಅಂದ್ರೆ ರವಿ ಮೇಲಿನ ಕೇರಿ ಅಥವಾ ರವಿ ಅಗ್ರ ಎನ್ನುವಂಥ ವಕೀಲನ ಹತ್ಯೆ ಆಗಿರುತ್ತೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಆಗಸ್ಟ್ ಎಂಟನೇ ತಾರೀಕಿನ ಸಂದರ್ಭದಲ್ಲಿ ಈ ರವಿ ಅಗ್ರ ಯಾರು ಅಂದ್ರೆ ಒಂದು ಕಾಲದಲ್ಲಿ ಇದೇ ಬಾಗಪ್ಪ ಹರಿಜನನ ಆತ್ಮೀಯ ಗೆಳೆಯ ಜೊತೆಗೆ ದೂರದ ಸಂಬಂಧಿ ಕೂಡ ಹೌದು ರವಿ ಅಗ್ರ ಸ್ವಲ್ಪ ಚೆನ್ನಾಗಿ ಓದ್ಕೊಂಡು ವಕೀಲ ಕೂಡ ಆಗಿದ್ದ ಅದಾದ ಬಳಿಕವೂ ಕೂಡ ಈ ಬಾಗಪ್ಪನ ಜೊತೆಗೆ ಒಂದಷ್ಟು ರಿಯಲ್ ಎಸ್ಟೇಟ್ ವ್ಯವಹಾರ ಬೇರೆ ಬೇರೆ ಹಣಕಾಸಿನ ವ್ಯವಹಾರ ಅಂತದೆಲ್ಲವನ್ನೂ ಕೂಡ ಇಟ್ಕೊಂಡಿದ್ದ ಹೀಗಿರುವಾಗಲೇ ಈ ರವಿ ಮೇಲಿನ ಕೇರಿಗೆ ಈ ತುಳಸಿರಾಮ ಅನ್ನುವಂತವನ ಜೊತೆ ಒಂದು ಘರ್ಷಣೆ ಏರ್ಪಟ್ಟಿರುತ್ತೆ ಆದರೆ ತುಳಸಿರಾಮ ಈ ರವಿ ಮೇಲಿನ ಕೇರಿ ಬಾಗಪ್ಪನ ಆತ್ಮೀಯ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇರ್ತಾನೆ ಒಂದು ದಿನ ಗೊತ್ತಾಗತ್ತೆ ಬಾಗಪ್ಪ ಕೂಡ ರವಿ ಮೇಲಿನ ಕೇರಿ ಮೇಲೆ ಹಲ್ಲು ಮಸಿತಿದ್ದಾನೆ ಅಂತ ಬಾಗಪ್ಪನಿಗೆ ಯಾಕೆ ತನ್ನ ಆತ್ಮೀಯ ಗೆಳೆಯ ಆಗಿದ್ರು ಕೂಡ ರವಿ ಮೇಲೆ ಸಿಟ್ಟಿರುತ್ತೆ ಅಂದ್ರೆ ರವಿ ನನ್ನ ಹೆಸರನ್ನ ಹೇಳ್ಕೊಂಡು ಬೆಳೀತಿದ್ದಾನೆ ನನ್ನ ಹೆಸರನ್ನ ಹೇಳ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಿದ್ದಾನೆ ಬಹಳ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ನಡೆಸ್ತಾ ಇದ್ದಾನೆ ಹೀಗೆ ಆಗಬಿಟ್ರೆ ನನಗೇನೂ ಸಿಗೋದಿಲ್ಲ ಆತ ಮಾತ್ರ ಶ್ರೀಮಂತ ಆಗ್ತಾ ಹೋಗ್ತಾನೆ ವಕೀಲ ಬೇರೆ ಬುದ್ಧಿವಂತ ಅನ್ನೋದು ಬಾಗಪ್ಪನಿಗೆ ಸಿಟ್ಟಿರುತ್ತೆ ಹೀಗಾಗಿ ತುಳಸಿ ರಾಮ ಭಾಗಪ್ಪ ಇವರೆಲ್ಲರೂ ಕೂಡ ಸೇರ್ಕೊಂಡೆ ರವಿಯ ಪ್ರಾಣ ತೆಗೆಯುವಂತ ಪ್ಲಾನ ಮಾಡ್ತಾರೆ ಅಂತಿಮವಾಗಿ ರವಿಯನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗಿತಾರೆ ಆತ ಸ್ಕೂಟಿಯಲ್ಲಿ ಹೋಗುವ ಸಂದರ್ಭದಲ್ಲಿ ಹಿಂದಿನಿಂದ ಕಾರ್ನಲ್ಲಿ ಬಂದು ಆಕ್ಸಿಡೆಂಟ್ ಮಾಡ್ತಾರೆ ಮೂರು ಕಿಲೋಮೀಟರ್ ಕಾರ್ನಲ್ಲಿ ಆತನ ಸ್ಕೂಟಿಯನ್ನ ಎಳ್ಕೊಂಡು ಹೋಗಿ ಅತ್ಯಂತ ಭೀಕರವಾಗಿ ಆತನ ಪ್ರಾಣವನ್ನ ತೆಗೆದು ಬಿಟ್ಟಿದ್ರು ಅದಾದ ಬಳಿಕ ಈ ಭಾಗಪ್ಪ ಹರಿಜನ ಸುಮ್ಮನೆ ಇರಬೇಕಲ್ಲ ಭಾಗಪ್ಪ ಸುಮ್ಮನೆ ಇರಲಿಲ್ಲ ಅದರ ಬದಲಾಗಿ ಈ ರವಿಯ ಮೇಲನ್ನ ಕೇರಿ ತಮ್ಮ ಇದ್ನಲ್ಲ ಪ್ರಕಾಶ್ ಅಲಿಯಾಸ್ ಪಿಂಟಿಯಾ ಅಂತ ಆತನ ವಯಸ್ಸು ಇಪ್ಪತ್ತ ಐದರಿಂದ ಇಪ್ಪತ್ತಾರ ಆಸು ಪಾಸು ಆತನಿಗೆ ಫೋನ್ ಮಾಡಿ ಧಮಕಿ ಹಾಕ್ತಿರ್ತಾನಂತೆ ನಿನ್ನ ಅಣ್ಣ ನನ್ನ ಹೇಳ್ಕೊಂಡು ಬಹಳ ಚೆನ್ನಾಗಿ ದುಡ್ಡು ಮಾಡಿದ್ದಾನೆ ಹೀಗಾಗಿ ನಿಮ್ಮ ಆಸ್ತಿಯಲ್ಲಿ ನನಗೂ ಕೂಡ ಪಾಲ್ಬೇಕು ಇಲ್ಲ ಅಂತ ಒಂದು ಹತ್ತು ಕೋಟಿ ಹಣವನ್ನ ತಂದು ಕೊಡು ಅದು ಆಗಲಿಲ್ಲ ಅಂತ ರವಿ ಹೆಂಡತಿ ಇದ್ದಾಳಲ್ಲ ಅಥವಾ ನಿನ್ನ ಅತ್ತಿಗೆ ಇದ್ದಾಳಲ್ಲ ಅವಳು ನನ್ನ ಜೊತೆ ಕಳಿಸ್ಕೊಡು ಅಂತ ಪದೇ ಪದೇ ಪೀಡಿಸ್ತಾ ಇದ್ನಂತೆ ಮತ್ತೆ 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 ಆತನನ್ನ ಪೀಡಿಸ್ತಾ ಇದ್ದ ಇದರಿಂದ ಪ್ರಕಾಶ್ ಅಲಿಯಾಸ್ ಪಿಂಟ್ಯ ರೊಚ್ಚಿ ಗೆದ್ದು ಬಿಟ್ಟಿದ್ದ ಬಾಗಪ್ಪ ಅನ್ಕೊಂಡಿದ್ದ ಈ ಪ್ರಕಾಶ್ ಚಿಕ್ಕ ಹುಡುಗ ಏನು ಮಾಡೋದಿಲ್ಲ ಅಂತ ಹೇಳಿ ಆದ್ರೆ ಪ್ರಕಾಶ್ ಅಲಿಯಾಸ್ ಪಿಂಟ್ಯ ತನ್ನದೇ ಆದಂತ ಒಂದು ಹುಡುಗರ ಪಡೆಯನ್ನ ಕಟ್ಕೊಂಡು ಬಿಡ್ತಾನೆ ಎಲ್ಲರೂ ಕೂಡ ಇಪ್ಪತ್ತರ ವಯಸ್ಸಿನ ಆಸುಪಾಸಿನವರು ಅವರು ನೀಟಾಗಿ ಸ್ಕೆಚ್ ಹಾಕಿ ಈ ಬಾಗಪ್ಪನ ಪ್ರಾಣವನ್ನ ತೆಗೆದು ಬಿಟ್ರು ಹೇಗೆ ಈ ಬಾಗಪ್ಪ ಹರಿಜನ ಅಷ್ಟು ಆರಾಮಾಗಿ ಪ್ರಕಾಶ್ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟ ಅಂದ್ರೆ ಈ ಪ್ರಕಾಶ್ ಬಾಗಪ್ಪನಿಗೆ ಹೊಸ ಪರಿಚಯ ಅಂತೂ ಅಲ್ವೇ ಅಲ್ಲ ಈ ಪ್ರಕಾಶ್ ಹಿಂದೆ ಬಾಗಪ್ಪನ ಜೊತೆಗೆ ಬೇರೆ ಬೇರೆ ವ್ಯವಹಾರಗಳನ್ನು ಕೂಡ ನಡೆಸ್ತಂತವನು ಬಾಗಪ್ಪನ ಸಂಬಂಧಿ ಕೂಡ ಹೌದು ರವಿ ಮೇಲ್ನ ಕೇರಿಯ ತಮ್ಮ ಅಲ್ವಾ ಈ ಕಾರಣಕ್ಕಾಗಿ ಬಾಗಪ್ಪನಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಜೊತೆಗೆ ಏನಾಗಿದೆ ಡ್ರೈವರ್ ಆಗಿಯೂ ಕೂಡ ಒಂದು ಸ್ವಲ್ಪ ಟೈಮ್ ಕೆಲಸವನ್ನ ಮಾಡಿದ್ದ ಹೀಗಾಗಿ ಬಾಗಪ್ಪ ಹೇಗೆ ಓಡಾಡ್ತಾನೆ ಆತನ ಚಲನವಲನ ಹೇಗಿರುತ್ತೆ ಆತ ಎಲ್ಲೂ ವಾಸ ಇರ್ತಾನೆ ಎಲ್ಲವೂ ಕೂಡ ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು ಹೀಗಾಗಿ ಪ್ರಕಾಶ್ ಅಲಿಯಾಸ್ ಪಿಂಟೆನೆಗೆ ಬಾಗಪ್ಪನ ಪ್ರಾಣ ತೆಗೆಯೋದು ಕಷ್ಟ ಆಗಲೇ ಇಲ್ಲ ಒಟ್ಟಾರೆಯಾಗಿ ಹೆಣ್ಣಿನ ಮೇಲೆ ಆಸೆ ಪಟ್ಟು ಹೊನ್ನಿನ ಮೇಲೆ ಆಸೆ ಪಟ್ಟು ಈ ಬಾಗಪ್ಪ ಹರಿಜನ ಅತ್ಯಂತ ಭೀಕರವಾಗಿ ಕೊಲೆ ಆಗಿ ಹೋಗಿಬಿಟ್ಟ ಬದಿ ಬಾಗಪ್ಪ ಹರಿಜನ ಯಾರು ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ ಒಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ ಹೀಗಾಗಿ ಸ್ಟೋರಿಯ ಎಂಡ್ ನಲ್ಲಿ ಒಂದು ವಿಚಾರವನ್ನ ಆತನಿಗೆ ಸಂಬಂಧಪಟ್ಟ ವಿಚಾರವನ್ನ ಹೇಳ್ತೀನಿ ಈ ಭಾಗಪ್ಪ ಹರಿಜುನ ಈ ವಿಜಯಪುರದ ಸಿಂದಗಿಯ ಬ್ಯಾಡ್ಗಿಹಾಳ ಎನ್ನುವಂಥ ಗ್ರಾಮದವನು ಈ ಚಂದಪ್ಪ ಹರಿಜನ ಇದ್ನಲ್ಲ ಈ ಭೀಮಾ ತೀರದ ಹಂತಕರು ಅಂತಿದ್ದಾಗ ನಮಗೆ ಚಂದಪ್ಪ ಹರಿಜನ ನೆನಪಾಗೋದು ಈ ಚಂದಪ್ಪ ಹರಿಜನ ದೂರದ ಸಂಬಂಧಿ ಕೂಡ ಹೌದು ಹರಿಜನ ಅದಾಗಲೇ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡಿರ್ತಾನೆ ಅದರಿಂದ ಈ ಭಾಗಪ್ಪ ಕೂಡ ಅಟ್ರಾಕ್ಷನ್ ಒಳಗಾಗಿರ್ತಾನೆ ಈಗ ಭಾಗಪ್ಪ ಕೂಲಿ ಕೆಲಸ ಮಾಡಿಕೊಂಡು ಇದ್ದಂತಹ ವ್ಯಕ್ತಿ ಯಾವಾಗ ಚಂದಪ್ಪ ಹರಿಜನ್ನ ರೌಡಿಸಮ್ ಎಲ್ಲವೂ ಕೂಡ ಮಿತಿ ಮೀರು ಹೋಗಿರುತ್ತೋ ಆಗ ಭಾಗಪ್ಪ ಆತನ ಜೊತೆಗೆ ಸೇರ್ಕೊಳ್ತಾನೆ ಸೇರ್ಕೊಂಡಾದ ಬಳಿಕ ಭಾಗಪ್ಪ ಚಂದಪ್ಪ ಹರಿಜನ್ನ ಪಕ್ಕಾ ಶಿಷ್ಯನಾಗಿ ಗುರ್ಸ್ಕೊಳ್ತಾನೆ ಜೊತೆಗೆ ಶಾರ್ಪ್ ಶೂಟರ್ ಸುಪಾರಿ ಕಿಲ್ಲರ್ ಎಲ್ಲ ಪಾತ್ರವನ್ನು ಕೂಡ ಆತ ನಿರ್ವಹಿಸ್ತಾ ಇದ್ದ ಚಂದಪ್ಪನ ಕೃತ್ಯದಲ್ಲಿ ದೊಡ್ಡ ಪಾತ್ರ ಈ ಭಾಗಪ್ಪ ಹರಿಜನದ್ದು ಇರುತ್ತೆ ಎರಡು ಸಾವಿರದ ಇಸ್ವಿಯಲ್ಲಿ ಮಹಾರಾಷ್ಟ್ರದಲ್ಲಿ ಚಂದಪ್ಪ ಹರಿಜನ ಎನ್ಕೌಂಟರ್ ಆಗುತ್ತಲ್ಲ ಚಂದಪ್ಪ ಹರಿಜನ ಎನ್ಕೌಂಟರ್ ಆದಾಗ ಅವತ್ತು ಕೂಡ ಭಾಗಪ್ಪ ಆತನ ಇರ್ತಾನೆ ಸ್ವಲ್ಪದರಲ್ಲೇ ಭಾಗಪ್ಪ ಎಸ್ಕೇಪ್ ಆಗಿರ್ತಾನೆ ಅವತ್ತು ಆತ ಪ್ರಾಣವನ್ನ ಉಳಿಸ್ಕೊಂಡಿರ್ತಾನೆ ಅದಾದ ಬಳಿಕ ಹೇಗೆ ಬಿಡ್ತಾನೆ ಅಂದ್ರೆ ಚಂದಪ್ಪ ಹರಿಜನನ ಆ ಜಾಗವನ್ನ ಕಂಪ್ಲೀಟ್ ಆಗಿ ಬಾಗಪ್ಪ ಆಕ್ರಮಿಸ್ಕೊಂಡು ಬಿಡ್ತಾನೆ ಈ ರಿಯಲ್ ಎಸ್ಟೇಟ್ ವ್ಯವಹಾರ ಧಮಕಿ ಹಾಕೋದು ಹೆದರ್ಸೋದು ಬೆದರಿಸೋದು ಪ್ರಾಣ ತೆಗೆಯೋದು ದುಡ್ಡು ಮಾಡೋದು ಎಲ್ಲದರಲ್ಲೂ ಕೂಡ ಆತ ಭಾಗಿಯಾಗ್ತಾನೆ ಹೆಚ್ಚು ಕಡಿಮೆ ಹತ್ತು ಅಂದ್ರೆ ಕೇಸ್ ಸೀರಿಯಸ್ ಆದಂತ ಕೇಸ್ಗಳು ಆತನ ಮೇಲೆ ಇದೆ ಅದರಲ್ಲಿ ಹೆಚ್ಚು ಕಡಿಮೆ ಆರು ಕೊಲೆ ಪ್ರಕರಣಗಳೇ ಈ ಭಾಗಪ್ಪ ಹರ್ಜುನ ವಿರುದ್ಧ ದಾಖಲಾಗಿಬಿಟ್ಟಿದ್ದಾವೆ ಈ ರೀತಿಯಾಗಿ ಏನೇನು ಕ್ರಿಮಿನಲ್ ಚಟುವಟಿಕೆ ನಡೆಸೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ನಡೆಸ್ತಾ ಇದ್ದ ಜೊತೆಗೆ ವಕೀಲರನ್ನು ಕೂಡ ಪ್ರೀತಿಸಿ ಮದುವೆ ಆಗಿದ್ದ ಆತನ ಹೆಂಡತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಕ್ಸಿಡೆಂಟ್ ಅಲ್ಲಿ ವಿಧಿವಶನಾಗಿಬಿಟ್ಟಿದ್ರು ಈತನ ಮೇಲೂ ಕೂಡ ಆಗಾಗ ಒಂದಷ್ಟು ಕೊಲೆ ಪ್ರಯತ್ನವೂ ಕೂಡ ನಡೆದಿತ್ತು ಎರಡು ಸಾವಿರದ ಹದಿನೆಂಟರಂತೂ ಈತ ಕೋರ್ಟ್ ಆವರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಗುಂಡಿನ ದಾಳಿಯಾಗಿತ್ತು ಅವತ್ತೂ ಕೂಡ ಬಚಾವಾಗಿದ್ದ ಆದರೆ ಕೊನೆಯದಾಗಿ ಆತನಿಗೆ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲೇ ಇಲ್ಲ ಚಿಕ್ಕ ಚಿಕ್ಕ ಹುಡುಗರು ಆತನ ಪ್ರಾಣವನ್ನ ತೆಗೆದು ಎಸ್ಕೇಪ್ ಆಗಿಬಿಟ್ರು ಒಂದು ಕಡೆ ಭೀಮಾ ತೀರಾ ಅಂತಿದ್ದ ಹಾಗೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಅಲ್ಲಿ ರಕ್ತ ದೋಕುಳಿ ಏನು ಹರಿದಿತ್ತು ಅದೇ ನೆನಪಾಗುತ್ತೆ ಇನ್ನಾದರೂ ನಿಲ್ಲಲಿ ಅಲ್ಲಿಯ ಜನ ಶಾಂತಿಯುತವಾಗಿ ಆರಾಮಾಗಿ ಜೀವನವನ್ನು ಸಾಗಿಸಲಿ ಜೊತೆಗೆ ಇಂತಹ ಸುದ್ದಿಗಳು ಅಲ್ಲಿ ಹೆಚ್ಚಾಗಿ ಸದ್ದು ಮಾಡದೇ ಇರಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ ಒಂದು ಕಡೆ ನಿಮ್ಗೇನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ